ಪ್ರಿಯ ವಿದ್ಯಾರ್ಥಿಗಳೇ, ಪರೀಕ್ಷಾ ಯಶಸ್ಸು ಮಾಲಿಕೆಯಲ್ಲಿ ಇಂದು ಗಣಿತ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸುವುದು ಹೇಗೆ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರು. ಪ್ರೌಢಶಾಲಾ ಹಂತದಲ್ಲಿ ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಗಣಿತ ವಿಷಯವನ್ನು ತುಂಬ ಕ್ಲಿಷ್ಟಕರ ಎಂದು ಭಾವಿಸುತ್ತಾರೆ. ಅದರಲ್ಲೂ ಗ್ರಾಮೀಣ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗಣಿತದಲ್ಲಿ ಹೆಚ್ಚು ಅಂಕ ಗಳಿಸುವುದೆಂದರೆ ಗಗನ ಕುಸುಮವೇ ಸರಿ. ಬಹುತೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು ಎಲ್ಲ ವಿಷಯಗಳಲ್ಲೂ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದರೂ ಸಹ ಗಣಿತದಲ್ಲಿ ಐವತ್ತು ಅಥವಾ ಅರವತ್ತು ಅಂಕಗಳನ್ನು ಗಳಿಸುತ್ತಾರೆ. ಇದಕ್ಕೆ ಮುಖ್ಯವಾಗಿ ಆಸಕ್ತಿಯ ಕೊರತೆ ಮತ್ತು ಪೂರ್ವಾಗ್ರಹಗಳೇ ಕಾರಣ. ಪ್ರತಿಯೊಂದು ವಿಷಯಕ್ಕೂ ಅದರದೇ ಆದ ವಿಶೇಷತೆ ಇರುತ್ತದೆ. ಅದರಲ್ಲೂ ಗಣಿತವು ವಿಶಿಷ್ಟದರಲ್ಲಿ ವಿಶಿಷ್ಟ. ಹಾಗೆ ನೋಡಿದರೆ ಗಣಿತದಷ್ಟು ನಿಖರವಾಗಿ ಹಾಗೂ ಸ್ಪಷ್ಟವಾಗಿ ಹೆಚ್ಚು ಅಂಕ ಗಳಿಸುವ ವಿಷಯ ಇನ್ನೊಂದಿಲ್ಲ. ಗಣಿತ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸುವ ಸುಲಭ ಉಪಾಯಗಳನ್ನು ವಿವೇಚಿಸುವ. ಮೊದಲು ಗಣಿತದ ಮೂಲಭೂತ ಪರಿಕಲ್ಪನೆಗಳನ್ನು ಕರಗತ ಮಾಡಿಕೊಳ್ಳಬೇಕು. ಕೂಡಿಸುವ, ಕಳೆಯುವ, ಗುಣಾಕಾರ, ಭಾಗಾಕಾರ, ದಶಮಾಂಶ, ಶೇಕಡ, ಭಿನ್ನರಾಶಿ ಮುಂತಾದ ಪರಿಕಲ್ಪನೆಗಳನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಮುಂದಿನ ಪರಿಕಲ್ಪನೆಗಳು ಈ ಮೂಲಭೂತ ಕ್ರಿಯೆಗಳ ಮೇಲೆ ಅವಲಂಬಿತವಾಗಿರುತ್ತವೆ. ಕ್ಯಾಲ್ಕುಲೇಟರ್ ಮತ್ತು ಮೊಬೈಲ್ಗಳ ಆವಿಷ್ಕಾರದಿಂದ ಇಂದಿನ ವಿದ್ಯಾರ್ಥಿಗಳು ಬಾಯಿ ಲೆಕ್ಕಗಳನ್ನು ಮತ್ತು ಅಂಕಿ ಮಗ್ಗಿಗಳನ್ನು ಮರೆತು ಬಿಟ್ಟಿದ್ದಾರೆ. ಕ್ಯಾಲ್ಕುಲೇಟರ್ ಮತ್ತು ಮೊಬೈಲ್ಗಳನ್ನು ಬಳಸದೆ ಲೆಕ್ಕ ಬಿಡಿಸುವುದನ್ನು ಕರಗತ ಮಾಡಿಕೊಳ್ಳಿ. ಪರೀಕ್ಷೆಯಲ್ಲಿ ಇವುಗಳ ಬಳಕೆಗೆ ಅವಕಾಶವಿಲ್ಲ. ಒಂದರಿಂದ ಮೂವತ್ತರವರೆಗೆ ಅಂಕಿ ಮಗ್ಗಿಗಳು ಸದಾ ನಿಮ್ಮ ಸ್ಮೃತಿಯಲ್ಲಿರಲಿ. ಶಿಕ್ಷಕರು ಪಾಠ ಬೋಧನೆ ಮಾಡುವಾಗ ಲಕ್ಷ್ಯ ಕೊಟ್ಟು ಕೇಳಬೇಕು. ಮನೆಯಲ್ಲಿ ಅಂದಿನ ಅಧ್ಯಯನಕ್ಕೆ ಸಂಬಂಧಿಸಿದ ಲೆಕ್ಕಗಳನ್ನು ಬಿಡಿಸಬೇಕು. ಕಠಿಣ ಲೆಕ್ಕಗಳಿದ್ದರೆ ಮಾರನೇ ದಿನ ಸ್ನೇಹಿತರಿಂದ ಅಥವಾ ಶಿಕ್ಷಕರಿಂದ ಆ ಸಮಸ್ಯೆ ಬಿಡಿಸುವ ರೀತಿಯನ್ನು ತಿಳಿದುಕೊಳ್ಳಿ. ಅದೇ ಮಾದರಿಯ ನಾಲ್ಕು ಐದು ಲೆಕ್ಕಗಳನ್ನು ಬಿಡಿಸಿ ಪರಿಪೂರ್ಣತೆ ಸಾಧಿಸಿರಿ. ಪ್ರಿಯ ವಿದ್ಯಾರ್ಥಿಗಳೇ, ಗಣಿತದಲ್ಲಿ ಬರುವ ಸೂತ್ರಗಳು, ವ್ಯಾಖ್ಯೆಗಳು, ಸಿದ್ಧಾಂತಗಳು, ಸಮೀಕರಣಗಳನ್ನು ದಿನಾಲು ಪಠಿಸಿದರೆ ಒಳ್ಳೆಯದು. ಹಾಗಾಗಿ ಅವುಗಳನ್ನು ಚಾರ್ಟ್ ರೂಪದಲ್ಲಿ ಬರೆದು ನಿಮ್ಮ ಅಧ್ಯಯನ ಕೊಠಡಿಯಲ್ಲಿ ಅಂಟಿಸಿ ಅಥವಾ ನೇತು ಹಾಕಿ. ಸಂಖ್ಯಾಶಾಸ್ತ್ರದಲ್ಲಿ ಬರುವ ಸರಾಸರಿ, ಮಧ್ಯಾಂಕ, ಮಾನಕ ವಿಚಲನೆ, ಪ್ರಸರಣ ವಿಚಲನೆ ಹಾಗೂ ಪೈನಕ್ಷೆಗಳ ಮೇಲೆ ವಿಶೇಷ ಗಮನ ನೀಡಿ. ಬೀಜಗಣಿತದ ಪ್ರಮುಖ ಪರಿಕಲ್ಪನೆಗಳಾದ ಬಹುಪದೋಕ್ತಿಗಳ ಶೇಷ ಪ್ರಮೇಯ ಹಾಗೂ ಮಸ ಮತ್ತು ಲಸಗಳ ಬಗ್ಗೆ ನಿಮ್ಮ ದೃಷ್ಟಿ ಹಾಯಿಸಿ. ರೇಖಾಗಣಿತಕ್ಕೆ ಸಂಬಂಧಿಸಿದಂತೆ ಚೌಕ, ಆಯತ, ವೃತ್ತ, ವಜ್ರಾಕೃತಿ, ತ್ರಾಪಿಜ್ಯದಂತಹ ಪರಿಕಲ್ಪನೆಗಳನ್ನು ನೆನಪಿಟ್ಟುಕೊಳ್ಳಿ. ಹೆಚ್ಚು ಕಡಿಮೆ ರೇಖಾಗಣಿತದ ಎಲ್ಲ ಸಮಸ್ಯೆಗಳು ಇವುಗಳ ಮೇಲೆಯೇ ನಿಂತಿರುತ್ತವೆ. ಪ್ರಮುಖ ಪ್ರಮೇಯಗಳನ್ನು ಪ್ರತಿ ವಾರಕ್ಕೊಮ್ಮೆ ಬಿಡಿಸಿ ಕರಗತ ಮಾಡಿಕೊಳ್ಳಿ. ಗಣಿತದ ಬಹುತೇಕ ಪ್ರಶ್ನೆಗಳು ಸೂತ್ರಗಳನ್ನೇ ಅವಲಂಬಿಸಿವೆ. ಗಣಿತದಲ್ಲಿ ಬರುವ ಸೂತ್ರಗಳನ್ನು ಹಾಗೂ ವ್ಯಾಖ್ಯೆಗಳನ್ನು ಕಂಠಪಾಠ ಮಾಡಿ. ಸೂತ್ರಗಳ ಸಹಾಯದಿಂದ ಸಮಸ್ಯೆ ಬಿಡಿಸುವ ರೂಢಿ ಮಾಡಿಕೊಳ್ಳಿ. ಚಿಕ್ಕ ಪುಟ್ಟ ಲೆಕ್ಕಗಳನ್ನು ಮನಸ್ಸಿನಲ್ಲೇ ಮಾಡುವ ರೂಢಿ ಬೆಳೆಸಿಕೊಳ್ಳಿ. ಪ್ರಮೇಯಗಳನ್ನು ಅರ್ಥೈಸಿಕೊಂಡು ಬಿಡಿಸಿ. ವೃತ್ತದಲ್ಲಿ ಬರುವ ತ್ರಿಜ್ಯ, ವ್ಯಾಸ, ಪರಿಧಿ, ಜಾಗಳ ವ್ಯಾಖ್ಯೆಗಳು ನಿಮಗೆ ತಿಳಿದಿರಲಿ. ಹಾಗೆಯೇ ವೃತ್ತಗಳನ್ನು ರಚಿಸುವುದು ಮತ್ತು ವೃತ್ತಕ್ಕೆ ಸ್ಪರ್ಶಕಗಳನ್ನು ಎಳೆಯುವುದನ್ನು ಕರಗತ ಮಾಡಿಕೊಳ್ಳಿ. ರೇಖಾಗಣಿತದಲ್ಲಿ ಪ್ರಮೇಯಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಇವುಗಳ ಬಗ್ಗೆ ನಿಮಗೆ ತಿಳಿದಿದ್ದರೆ ಮಾತ್ರ ರೇಖಾಗಣಿತದ ಸಮಸ್ಯೆಗಳನ್ನು ಬಿಡಿಸಬಹುದು. ಅದಕ್ಕೆ ತಯಾರಿಯಾಗಿ ನೀವು ತ್ರಿಭುಜದ ಮೇಲಿನ ಪ್ರಮೇಯಗಳು ಮತ್ತು ವೃತ್ತದ ಮೇಲಿನ ಪ್ರಮೇಯಗಳನ್ನು ಬರೆದು ಗೋಡೆಗೆ ಅಂಟಿಸಿ ಪ್ರತಿದಿನ ಒಂದು ಸಾರಿ ನೋಡುವುದನ್ನು ಮರೆಯಬೇಡಿ. ವರ್ಗ ಸಮೀಕರಣಗಳನ್ನು ಗ್ರಾಫ್ ಮೂಲಕ ಬಿಡಿಸುವ ಪದೇ ಪದೇ ರೂಢಿ ಮಾಡಿಕೊಳ್ಳಿರಿ. ಕೆಲವು ವಿದ್ಯಾರ್ಥಿಗಳು ಉಳಿದ ವಿಷಯಗಳನ್ನು ಓದಿದ ಹಾಗೆ ಗಣಿತವನ್ನು ಓದುತ್ತಾ ಹೋಗುತ್ತಾರೆ. ಅದರಿಂದ ಏನೂ ಪ್ರಯೋಜನವಾಗದು. ಗಣಿತದಲ್ಲಿ ಬರುವ ಸಮಸ್ಯೆಗಳನ್ನು ಬಿಡಿಸುತ್ತಾ ಹೋಗಬೇಕು. ಒಂದೇ ಸಮಸ್ಯೆಯನ್ನು ಬೇರೆ ಬೇರೆ ವಿಧಾನಗಳನ್ನು ಬಳಸಿ ಬಿಡಿಸುತ್ತಾ ಹೋಗುವುದು ಅಪೇಕ್ಷಣೀಯ. ಪ್ರಿಯ ವಿದ್ಯಾರ್ಥಿಗಳೇ, ಪಠ್ಯಪುಸ್ತಕದಲ್ಲಿ ಘಟಕದ ಕೊನೆಗೆ ಇರುವ ಲೆಕ್ಕಗಳನ್ನು ಬಿಡಿಸುವಾಗ ಉತ್ತರಗಳನ್ನು ನೋಡುತ್ತಾ ಬಿಡಿಸಬೇಡಿ. ಕೇವಲ ಸಮಸ್ಯೆಗಳನ್ನು ನೋಡಿ ಲೆಕ್ಕ ಮಾಡಿ. ಸಮಸ್ಯೆಗಳನ್ನು ಬಿಡಿಸುವುದು ಮುಗಿದ ಮೇಲೆ ಉತ್ತರಗಳನ್ನು ತಾಳೆ ನೋಡಿ. ಪಠ್ಯಪುಸ್ತಕದಲ್ಲಿನ ಸಮಸ್ಯೆಗಳನ್ನು ಬಿಡಿಸುವುದರ ಜೊತೆ ಜೊತೆಗೆ ಪಿ ಯು ಸಿ ಪಠ್ಯಪುಸ್ತಕಗಳು, ಓಸ್ವಾಲ್, ಜನ್ ಮುಂತಾದ ಪುಸ್ತಕಗಳು ಮತ್ತು ಪರಾಮರ್ಶನ ಪುಸ್ತಕಗಳಲ್ಲಿನ ಸಮಸ್ಯೆಗಳನ್ನು ಬಿಡಿಸುತ್ತಾ ಹೋಗಿ. ಕೆಲವೊಮ್ಮೆ ಗಣಿತದ ಪರಿಕಲ್ಪನೆಗಳು ಚೆನ್ನಾಗಿ ಅರ್ಥವಾದರೂ ಸಹ ಅನ್ವಯ ಹಾಗೂ ಕೌಶಲ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಬಿಡಿಸುವುದು ಕಷ್ಟವೆನಿಸುವುದು. ಮೊದಲು ಸರಳವಾದ ಸಮಸ್ಯೆ ಬಿಡಿಸಿ, ಅಂತಹ ನಾಲ್ಕೈದು ಉದಾಹರಣೆಗಳನ್ನು ಬಿಡಿಸಿ ಕರಗತ ಮಾಡಿಕೊಂಡ ನಂತರ ಕಠಿಣ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಹೋಗಿ. ಗಣಿತ ವಿಷಯದಲ್ಲಿ ನೀವೆಷ್ಟು ಪ್ರಯತ್ನ ಮಾಡುತ್ತೀರೋ ಅಷ್ಟು ಪರಿಪೂರ್ಣತೆ ಸಾಧಿಸುತ್ತೀರಿ. ಗಣಿತದ ಸಮಸ್ಯೆಗಳನ್ನು ಬಿಡಿಸಲು ಸಮಯ ಬಹಳಷ್ಟು ಬೇಕಾಗಬಹುದು, ಆದರೆ ಆ ಸಮಯ ಎಂದಿಗೂ ನಿರರ್ಥಕವಾಗುವುದಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳೇ, ಒಂದು ಪ್ರಶ್ನೆ ಪತ್ರಿಕೆಯು ಸರಳ, ಮಧ್ಯಮ ಹಾಗೂ ಕ್ಲಿಷ್ಟತೆಯ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಈ ಕ್ಲಿಷ್ಟ ಪ್ರಶ್ನೆಗಳು ಸಾಮಾನ್ಯವಾಗಿ ಆ ಪಾಠದ ಆಳವಾದ ಜ್ಞಾನವನ್ನು ಪರೀಕ್ಷಿಸುವ ಪ್ರಶ್ನೆಯನ್ನು ಒಳಗೊಂಡಿರುತ್ತದೆ. ಅದಕ್ಕೆ ತಯಾರಿಯಾಗಿ ನೀವು ಎನ್ ಸಿ ಆರ್ ಟಿ ಪಠ್ಯಪುಸ್ತಕದಲ್ಲಿನ ಸಮಸ್ಯೆಗಳನ್ನು ಬಿಡಿಸುವುದನ್ನು ರೂಢಿಸಿಕೊಂಡರೆ ಉತ್ತಮ. Practice makes man perfect. ಗಣಿತದ ಬೇರೆ ಬೇರೆ ಸಮಸ್ಯೆಗಳನ್ನು ಪುನಃ ಪುನಃ ಬಿಡಿಸಿ ಪರಿಪೂರ್ಣತೆ ಸಾಧಿಸಿರಿ.
ಪ್ರಿಯ ವಿದ್ಯಾರ್ಥಿಗಳೇ, ಉತ್ತಮ ಅಂಕ ಗಳಿಸಬೇಕೆಂದರೆ ಕಳೆದ ಐದು ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಹಾಗೂ ಐದು ವರ್ಷದಲ್ಲಿ ಕೇಳಿದ ಮತ್ತು ಕೇಳಿರದ ಪ್ರಶ್ನೆಗಳನ್ನು ಪಟ್ಟಿ ಮಾಡಿಟ್ಟುಕೊಳ್ಳಿ. ಇದರಿಂದ ನಿಮಗೆ ಪ್ರಸ್ತುತ ವರ್ಷ ಯಾವ ಪ್ರಶ್ನೆಗಳು ಬರಬಹುದೆಂದು ಅಂದಾಜಿಸಲು ಅನುಕೂಲವಾಗುತ್ತದೆ. ನಿಮ್ಮ ಸ್ನೇಹಿತರಿಗೆ ಸಮಸ್ಯೆ ಬಿಡಿಸಲು ಕಠಿಣವೆನಿಸುತ್ತಿದ್ದರೆ ನೀವೇ ಲೆಕ್ಕ ಬಿಡಿಸಲು ಹೇಳಿಕೊಡಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಲ್ಲವೇ? ಗಣಿತದಲ್ಲಿ ಬುದ್ಧಿವಂತನಾದರೆ ಎಲ್ಲ ವಿಷಯಗಳಲ್ಲೂ ಬುದ್ಧಿವಂತ ಎಂಬ ಮಾತು ಅಕ್ಷರಶಃ ಸತ್ಯ. ವೇದಗಣಿತ, ಗಣಿತದ ಒಗಟುಗಳು, ಅಂಕಿ ಸಂಖ್ಯಾ ಆಟಗಳಂತಹ ಚಟುವಟಿಕೆಗಳಲ್ಲಿ ಹೆಚ್ಚು ಹೆಚ್ಚು ತಲ್ಲೀನರಾಗುವುದರಿಂದ ಗಣಿತದಲ್ಲಿ ವಿಶೇಷ ಆಸಕ್ತಿ ಹುಟ್ಟುತ್ತದೆ. ಸಂತೆಪೇಟೆ ವ್ಯವಹಾರಗಳು, ತೂಕದ ಅಳತೆಗಳು, ದಿನನಿತ್ಯದ ಲೆಕ್ಕದ ವ್ಯವಹಾರಗಳಲ್ಲಿ ಭಾಗಿಯಾಗಿ ಗಣಿತದಲ್ಲಿ ಪರಿಪೂರ್ಣತೆ ಸಾಧಿಸಿರಿ ಮತ್ತು ಅವುಗಳನ್ನೆಲ್ಲ ಅನ್ವಯ ಮಾಡಿಕೊಳ್ಳಲು ಪ್ರಯತ್ನಿಸಿ. ನಿಮಗೆ ಶುಭವಾಗಲಿ. ಧನ್ಯವಾದಗಳು.